ಪತ್ರಿಕಾಗೋಷ್ಠಿಗೆ ಸ್ವಾಗತ. ನಾನು ಡ್ಯಾನಿಯಲ್, ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷ. ನನ್ನ ಬಲಭಾಗಕ್ಕೆ ಶ್ರೀನಿವಾಸ್, ಕೋಲಾರ ತಾಲೂಕಿನ ಅಧ್ಯಕ್ಷರು, ಮತ್ತೆ ನನ್ನ ಎಡಭಾಗದಲ್ಲಿ ಕೂತಿರುವಂತವರು ನಿರುಪಾದಿ ಕೆ ಗೋಮರ್ಸಿ, ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ. ಹಾಗೆ ಅವರ ಪಕ್ಕದಲ್ಲಿ ರಾಜ್ಯ ರೈತ ಘಟಕದ ಅಧ್ಯಕ್ಷರು ಜೋಗನಹಳ್ಳಿ ಗುರುಮೂರ್ತಿ, ಅವರ ಪಕ್ಕದಲ್ಲಿ ಮಹೇಶ್ ದೇವಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಕೋಲಾರ ಜಿಲ್ಲಾ ಉಸ್ತುವಾರಿ. ಅವರ ಪಕ್ಕಕ್ಕೆ ವೆಂಕಟರಮಣ ರೆಡ್ಡಿ ಅವರು ರೈತ ಘಟಕದ ಉಪಾಧ್ಯಕ್ಷರು. ಈಗ ಪತ್ರಿಕಾಗೋಷ್ಠಿಯ ಪ್ರಸ್ತಾವನೆ ನಿರುಪಾದಿ ಕೆ ಗೋಮರ್ಸಿ ಅವರು ಮುಂದುವರಿತಾರೆ.
ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ರೈತರ ವಿಚಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ವಿಚಾರ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ರೈತರ ಸಮಸ್ಯೆಗಳು ಹತ್ತು ಹಲವಾರು ನೂರಾರು ಇದಾವೆ. ಈ ವಿಷಯವಾಗಿ ರೈತರ ವಿಚಾರಕ್ಕೆ, ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ, ರೈತರ ಸಮಸ್ಯೆಗಳಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತ ಕೆಲಸವನ್ನ ಜೆಸಿಪಿ ಪಕ್ಷಗಳು, ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು ಮಾಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ವಿಶೇಷವಾಗಿ ರೈತರ ಕಷ್ಟಗಳನ್ನ ಕೇಳಬೇಕಾದಂತಹ ರಾಜ್ಯ ಸರ್ಕಾರ ಇವತ್ತು ರೈತ ಧೋರಣೆಯನ್ನ ಮಾಡ್ತಾ ಇದೆ. ಇವತ್ತ ಈ ಭಾಗದಲ್ಲಿ, ಕೋಲಾರ ಜಿಲ್ಲಾ ಭಾಗದಲ್ಲಿ ಮತ್ತೆ ಸುತ್ತಮುತ್ತ ಜಿಲ್ಲೆಗಳ ಭಾಗದಲ್ಲಿ ವಿಶೇಷವಾದಂತಹ ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈಗಾಗಲೇ ಕಳೆದ ಹತ್ತು ದಿನಗಳಿಂದ ನಿರಂತರವಾಗಿ ಪ್ರತಿ ತಾಲೂಕುಗಳಿಗೆ ಭೇಟಿ ಕೊಡ್ತಾ ಇದೆ, ಪ್ರತಿ ಹಳ್ಳಿಗಳಿಗೆ ಭೇಟಿ ಕೊಡ್ತಾ ಇದೆ. ಅಲ್ಲಿ ಆ ಸಂದರ್ಭದಲ್ಲಿ ರೈತರ ಕಂದು ಕುಂದು ಕೊರತೆಗಳನ್ನ, ರೈತರ ಸಮಸ್ಯೆಗಳನ್ನ, ರೈತರಿಗೆ ಬೇಕಾದಂತ ಏನೋ ರೈತರ ವಿವಿಧ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡಬೇಕನ್ನುವಂತ ವಿಚಾರದೊಂದಿಗೆ ಈಗಾಗಲೇ ನೂರಾರು ಸಾವಿರಾರು ರೈತ ಬಂಧುಗಳನ್ನ ಭೇಟಿ ಮಾಡ್ತಾ ಇದ್ವಿ, ಅವರ ಕಷ್ಟ ಕಾರ್ಪಣ್ಯಗಳನ್ನ ಕೇಳ್ತಾ ಇದ್ವಿ. ಈ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟಿ ಮಾಡಿಕೊಂಡು ಇದೇ ದಿನಾಂಕ ಇಪ್ಪತ್ತನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ, ಕೋಲಾರ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಜಿಲ್ಲೆಯ ಸಮಗ್ರ ರೈತರ ಅಭಿವೃದ್ಧಿಗಾಗಿ, ರೈತರ ಯೋಗಕ್ಷೇಮಕ್ಕಾಗಿ, ರೈತರ ಈ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ತಿಂಗಳ ಇದೇ ದಿನಾಂಕ ಇಪ್ಪತ್ತರಂದು ರೈತ ಸಮಾವೇಶ ಮಾಡಿ ಆನಂತರ ರೈತರ ಎಲ್ಲ ಹಕ್ಕೊತ್ತಾಯಗಳನ್ನ, ವಿವಿಧ ಬೇಡಿಕೆಗಳನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟಂತ ಏನು ಸಚಿವರುಗಳಿಗೆ ತಲುಪಿಸುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ ಅಂತ ಹೇಳುತ್ತಾ, ಈಗ ಇನ್ನೂ ಹೆಚ್ಚಿನ ವಿವರಣೆಯನ್ನ ನಮ್ಮ ಪಕ್ಷದ ರಾಜ್ಯ ರೈತ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಜೋಗನಹಳ್ಳಿ ಗುರುಮೂರ್ತಿ ಸರ್ ಅವರು ಆ ವಿಚಾರವನ್ನ ತಿಳಿಸ್ತಾರೆ.
ಮಾನ್ಯ ಬಂಧುಗಳೇ, ನಾನು ಯೋಗನಹಳ್ಳಿ ಗುರುಮೂರ್ತಿ, ಕವಿ, ಸಾಹಿತಿ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರೈತ ಘಟಕದ ರಾಜ್ಯಾಧ್ಯಕ್ಷ. ನಾನು ಸುಮಾರು ಒಂದು ನಲವತ್ತೈದು ವರ್ಷದಿಂದ ರೈತ ಸಂಘಟನೆಯಲ್ಲಿ, ಅಂದರೆ ಹಿಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಇತ್ತಲ್ಲ, ನಂಜುಂಡಸ್ವಾಮಿ ಮತ್ತು ರುದ್ರಪ್ಪರು, ಆ ಸಂಘಟನೆಯಿಂದ ಹೋರಾಟ ಮಾಡ್ಕೊಂಡು ಬಂದವನು. ಈ ದೇಶದಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು, ಒಂದು ಪ್ರಜಾಸತ್ತಾತ್ಮಕವಾದಂಥ ಒಂದು ಭದ್ರ ಬುನಾದಿಯ ಸಂಘಟನೆಯನ್ನು ಬೆಳೆಸಬೇಕು ಅಂತ ಅಂದ್ಬಿಟ್ಟು ನಾನು ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಿದ್ದೀನಿ. ನನಗೀಗ ಎಪ್ಪತ್ನಾಲ್ಕು ವರ್ಷ ವಯಸ್ಸು. ಮಾನ್ಯರೇ, ಬ್ರಿಟಿಷರಿಂದ ಬಿಡುಗಡೆಯನ್ನು ಪಡೆದು ಎಲ್ರಿಗೂ ಸಮಾನ ಅವಕಾಶಗಳು, ಸಮಾನ ಆರ್ಥಿಕ ಅವಕಾಶಗಳು, ಸಮಾನ ನ್ಯಾಯ ಅನ್ನೋ ಹೆಗ್ಗುರಿನ ಇಟ್ಕೊಂಡು ಪ್ರಜಾಪ್ರಭುತ್ವವನ್ನು ಒಂದು ಒಳ್ಳೆಯ ಸಂವಿಧಾನವನ್ನು ರಚನೆ ಮಾಡಿದ್ದು ಆಯಿತು. ಆದರೆ ಇಂದು ನಮ್ಮ ದೇಶದ ರೈತರು ಎರಡನೇ ದರ್ಜೆ ಪ್ರಜೆಗಳಾಗಿ ಇವತ್ತು ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ನಾವು ಇಲ್ಲಿ ಸುಮಾರು ಎರಡು ವಾರದಿಂದ ನಾವಿಲ್ಲಿ ನೋಡ್ತಾ ಇದ್ದೀವಿ, ನಿಮ್ಮ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ, ಜನ ತುಂಬ ಕಷ್ಟಜೀವಿಗಳು, ತುಂಬ ಕಷ್ಟಪಡ್ತಾರೆ. ಆದರೆ ಸೌಲಭ್ಯಗಳು ತುಂಬ ಕಡಿಮೆ ಇದೆ. ಭಾಳ ಕಡಿಮೆ ಮಳೆ ಬೀಳುತ್ತಂತೆ ಇಲ್ಲಿಗೆ. ನಾನು ಸಾಧಾರಣವಾದ ಮಳೆ ಬೀಳುತ್ತೆ ಅಂದ್ಕೊಂಡಿದ್ದೆ. ನಾನು ಮೈಸೂರು ಜಿಲ್ಲೆ ಕೊಡಗು ಹತ್ತಿರ, ಅಂದರೆ ಅರೆಮಲೆನಾಡಿನ ಪ್ರದೇಶದ ಇಂದ ಬಂದದ್ದು. ನಮಗೆ ಎಂಬತ್ತರಿಂದ ನೂರು ಸೆಂಟಿಮೀಟರ್ ಮಳೆ ಆಗ್ತದೆ. ಆದರೆ ಇಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ವೆಂಕಟಣ್ಣನವ್ರು ಹೇಳಿದ್ರು, ಸುಮಾರು ಹದಿನೈದು ಇಪ್ಪತ್ತು ಸೆಂಟಿಮೀಟರ್ ಮಳೆ ಬೀಳುವ ರೀತಿ ಇಲ್ಲಿ ಇರ್ತದೆ. ನಮಗೆ ಭಾಳ ಶೋಚನೀಯವಾದ ಸ್ಥಿತಿ ಇದೆ. ಈ ರೀತಿ ಇದ್ದಾಗಲೂ ಕೂಡ ನಮ್ಮ ಜನ ಕಷ್ಟಪಟ್ಟು ಇಲ್ಲಿ ತರಕಾರಿನ ಬೆಳೆದು ಕಡಿಮೆ ನೀರಿನಲ್ಲಿ, ಕಡಿಮೆ ಅವಕಾಶಗಳಲ್ಲಿ ಇಡೀ ಇದಕ್ಕೆ ನಮ್ಮ ರಾಜ್ಯ ಅಲ್ಲದೆ ಬೇರೆ ಬೇರೆ ರಾಜ್ಯಕ್ಕೂ ಕೂಡ ತರಕಾರಿಯನ್ನು ಸರಬರಾಜು ಮಾಡ್ತಾರೆ. ಇದೊಂದು ಆಶ್ಚರ್ಯಕರವಾದಂಥದ್ದು ಸಂಗತಿಯಾಗಿದೆ. ನಾನು ಹೈದರಾಬಾದ್ ಹೋದಾಗಲೂ ನೋಡಿದ್ದೇನೆ. ಬೆಂಗಳೂರಿಂದ ಕೊತ್ತಂಬರಿ ಸೊಪ್ಪು ಬಂತು, ಟೊಮಾಟೊ ಬಂತು ಅಂದರೆ ಅಲ್ಲಿ ತರಕಾರಿ ಸಿಗೋದು ಹೈದರಾಬಾದ್. ಇಲ್ಲಿ ಚೆನ್ನೈನಲ್ಲೂ ನೋಡಿದ್ದೀನಿ, ಇಲ್ಲಿಂದ ತರಕಾರಿ ಅಲ್ಲಿ ಬಂತು ಅಂದರೆ ಅವತ್ತು ತರಕಾರಿ ಸಿಗುತ್ತೆ. ಅವತ್ತು ಒಂದು ದಿವಸ ಏನಾದ್ರು ಲಾರಿ ಸ್ಟ್ರೈಕೋ ಮತ್ತೊಂದು ಇನ್ನೊಂದು ಏನೋ ಆಗಿ ತರಕಾರಿ ಬರಲಿಲ್ಲ ಅಂತಂದರೆ ಅಲ್ಲಿ ತರಕಾರಿ ಸಿಗೋದಿಲ್ಲ. ಅಂಥ ಪರಿಸ್ಥಿತಿ ಇದೆ. ಗೆಡ್ಡೆ ಗೆಣಸನ್ನು ಉಪಯೋಗಿಸದೆ ಹರಿಯುತ್ತೆ. ಹಾಗೆ ಇಡೀ ಅಕ್ಕಪಕ್ಕದ ರಾಜ್ಯಗಳಿಗೂ ಕೂಡ ತರಕಾರಿನ ಸರಬರಾಜು ಮಾಡ್ತಾರೆ ಇಲ್ಲಿ ರೈತರು, ಕೋಲಾರ ಜಿಲ್ಲೆ ರೈತರು ಅಂತಂದರೆ ಈ ಸುತ್ತಮುತ್ತ ಭಾಗದಲ್ಲಿ ತುಂಬ ಕಷ್ಟಜೀವಿಗಳು. ನಾನು ನೋಡಿದ್ದೇನೆ, ಪ್ರತಿದಿನ ಹಳ್ಳಿಗೆ ಹೋಗಿ ಅವ್ರ ಜಮೀನಲ್ಲಿ ನಿಂತು ಯಾವ ರೀತಿ ವ್ಯವಸಾಯ ಮಾಡ್ತಾರೆ, ಎಷ್ಟು ಶ್ರಮ ಪಡ್ತಾರೆ, ಬಂಡವಾಳ ಎಷ್ಟಾಗ್ತದೆ, ಲಾಭ ಎಷ್ಟು ಬರ್ತದೆ ಅಥವಾ ನಷ್ಟ ಎಷ್ಟಾಗ್ತದೆ ಅನ್ನೋದೆಲ್ಲ ಲೆಕ್ಕಾಚಾರ ಮಾಡಿ ನೋಡಿದ್ದೇನೆ.
ಇದು ಒಂದು ದೊಡ್ಡ ಸಮಸ್ಯೆ. ಭಾರತ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿದ್ದಾಗಲೂ ಕೂಡ ಅವರು ರೈತರ ಬಗ್ಗೆ ಯಾರು ಕೂಡ ಅವ್ರ ಕಷ್ಟ ಸುಖ ಸಮಸ್ಯೆ ಪರಿಹಾರವನ್ನು ಅಧ್ಯಯನ ಮಾಡಿಲ್ಲ, ತಿಳ್ಕೊಂಡಿಲ್ಲ. ಇದೊಂದು ಶೋಚನೀಯವಾದಂಥ ಖಂಡನೀಯವಾದಂಥ ಒಂದು ವಿಚಾರ. ಇದರ ಜೊತೆಗೆ ಈ ಸರ್ಕಾರಗಳೇ ನಮಗೆ ರೈತರಿಗೆ ಕೊಡ್ತಾ ಇರೋ ಕಿರುಕುಳಗಳು ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಒಂದು, ಬೆಂಗಳೂರು ಪಟ್ಟಣದಿಂದ ಬರುವಂಥ ಕೊಳಚೆ ನೀರನ್ನ ಎರಡು ಹಂತದಲ್ಲಿ ಶುದ್ಧೀಕರಿಸಿ ಹಾಗೇನೆ ಕೆರೆಗಳಿಗೆ ತುಂಬಿಸ್ಕೊಡ್ತಿದ್ದಾರೆ. ಅದೇನು ಕೆ ಸಿ ವ್ಯಾಲಿ, ಇದು ಈ ಕಡೆ K C K C valley ಇದಂತ ಹೇಳ್ತಾರೆ. ಅದಕ್ಕೆ ಅದನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಿಸಿದ್ರೆ ಆ ನೀರು ಅತ್ಯಂತ ಪರಿಶುದ್ಧವಾದ ನೀರು. ಸಿಂಗಪುರ್ನಲ್ಲಿ ಮೂರು ಹಂತದಲ್ಲಿ ನೀರನ್ನು ಶುದ್ಧೀಕರಿಸಿ ಶುದ್ಧೀಕರಿಸಿ ಅದನ್ನು ಕುಡಿಯೋದಕ್ಕೂ ಕೂಡ ನೀರನ್ನು ಉಪಯೋಗಿಸ್ತಾರೆ. ನಾವು ಕೇಳಿದ್ದೀವಿ, ಕೆಲವರು ನೋಡಿದ್ದೇವೆ ಕೂಡ ಹೇಳ್ತಾರೆ. ಇಂಥ ಪರಿಸ್ಥಿತಿನಲ್ಲಿ ಎರಡು ಹಂತದ ಶುದ್ಧೀಕರಣ ಮಾಡಿ ಕೆರೆಗಳು ತುಂಬಿಸಿ ಜಲಮಟ್ಟ ಅಂದರೆ ಜಲಮಟ್ಟದಲ್ಲೆಲ್ಲ ವಿಷಕಾರಿ ಅಂಶಗಳು ಸೇರಿಕೊಂಡು ಜನ ಜಾನುವಾರುಗಳಿಗೆ ತುಂಬ ಅಪಾಯಕಾರಿಯಾಗ್ತದೆ. ಇದು ನಾವೇ ಸೃಷ್ಟಿಸಿಕೊಂಡ, ಸರ್ಕಾರಗಳೇ ಸೃಷ್ಟಿ ಮಾಡಿರುವಂಥ ಸಮಸ್ಯೆ. ಇದನ್ನು ಪರಿಹರಿಸೋಕ್ಕೆ ಕೂಡ ಅವ್ರಿಗೆ ಗಮನಕ್ಕೆ ಬಂದಿಲ್ಲ. ಇದರ ಜೊತೆಗೆ ಇವತ್ತು ಆರ್ಥಿಕ ಪರಿಸ್ಥಿತಿ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಹದಗೆಟ್ಟೋಗಿದೆ. ಒಂದು ಹಣದ ಚಲಾವಣೆ ಗ್ರಾಮೀಣ ಪ್ರದೇಶದಲ್ಲಿ ಸಂಪೂರ್ಣ ಸ್ತಬ್ಧ ಆಗಿದೆ. ಮೇಸ್ತ್ರಿಗಳಿಗೆ ಒಂದಿಷ್ಟು ಸ್ಕೂಲ್ ಮೇಸ್ತ್ರಿಗಳಿಗೆ ಸಂಬಳ ಕೊಡ್ತಾರೆ, ಇನ್ನು ಪೋಸ್ಟ್ ಆಫೀಸ್ಗಳಿಗೆಲ್ಲ ಅಲ್ಲಲ್ಲೇ ಒಂದಿಷ್ಟು ಸಂಬಳ ಕೊಡ್ತಾರೆ ಅನ್ನೋದು ಬಿಟ್ಟರೆ ಹಣದ ಹರಿವು ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲವೇ ಇಲ್ಲ, ನಿಶಬ್ದ ಆಗೋಗಿದೆ. ನಾವು ಬೆಳೆದಂಥ ಪದಾರ್ಥಗಳಿಗೆ ನಾವು ಖರ್ಚು ಮಾಡಿದ್ದು ಕೂಡ ಬರ್ತಾ ಇಲ್ಲ ಅಂತಂದರೆ ನಾವು ಯಾವ ರೀತಿಯ ಜನ ಕಡುಕಷ್ಟದ ಬದುಕನ್ನು ನಡೆಸ್ತಿದ್ದಾರೆ ಗ್ರಾಮೀಣ ಪ್ರದೇಶದ ರೈತರು, ಕೂಲಿಕಾರರು, ಇತರೆ ಬಡವರು ಅನ್ನೋದನ್ನು ನೀವು ಊಹಿಸ್ಕೋಬಹುದು. ಒಂದು ಸರ್ಕಾರಿ ಸಮೀಕ್ಷೆಯ ಪ್ರಕಾರ ಗ್ರಾಮೀಣ ಪ್ರದೇಶದ ತಲಾ ಖರ್ಚು ಅಂದರೆ ಜೀವನ ಮಟ್ಟ ಒಂದು ದಿವಸಕ್ಕೆ ಮೂವತ್ತೇಳು ರೂಪಾಯಿ ಮೇಲೆ ಗ್ರಾಮೀಣ ಜನ ಪ್ರದೇಶದ ಜನ ಬದುಕ್ತಿದ್ದಾರೆ ಅಂದರೆ ಒಂದು ಪಟ್ಟಣದಲ್ಲಿ ಎರಡು ಕಾಫಿ ಖರ್ಚಾಗ್ತದೆ. ಅಷ್ಟು ಒಂದು ಕಡುಕಷ್ಟದ ಬದುಕು ಅವ್ರದ್ದು. ಮತ್ತು ಅಪೌಷ್ಟಿಕತೆ, ಈ ಕಾರಣದಿಂದಾಗಿ ಅಪೌಷ್ಟಿಕತೆ ಇದೆ ಗ್ರಾಮೀಣ ಪ್ರದೇಶದಲ್ಲಿ. ಅದಲ್ಲದೆ ಇದಕ್ಕೆ ಬೇಗ ರೋಗ ರುಜಿನಗಳಿಗೆ ಗುರಿಯಾಗಿ ಅವರು ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಹೊಲ ಮನೆ ಮಾರಾಟ ಮಾಡಿ ಅವರು ಒಂದು ತಮ್ಮ ಅಂತ್ಯವನ್ನು ಕಾಣ್ಕೋಬೇಕಾಗ್ತದೆ. ಇದಲ್ಲದೆ ಪ್ರತಿನಿತ್ಯ ಸರಾಸರಿ ಕರ್ನಾಟಕದಲ್ಲಿ ಮೂರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಅದಲ್ಲದೆ ಈಗ ಈ ಮೈಕ್ರೋ ಫೈನಾನ್ಸ್, ಬ್ಯಾಂಕ್ನವರ ಕ್ರೋಢೀಕರಣ ಇವೆಲ್ಲ ತೀವ್ರವಾದ ಪರಿಣಾಮದಿಂದಾಗಿ ಈಗ ಅದರ ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಮತ್ತು ಮೈಕ್ರೋ ಫೈನಾನ್ಸ್ನಿಂದ ಕೂಡ ಈ ಮಹಿಳಾ ಸಂಘಗಳು ಇದು ಸಂಘದ ಸದಸ್ಯರುಗಳು ಅವರ ಕಿರುಕುಳ, ವಸೂಲಿಯ ಕಿರುಕುಳವನ್ನು ತಡಿಲಾರ್ದೇ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಇಲ್ಲ ಊರನ್ನು ಬಿಟ್ಟು ಹೋಗ್ತಿದ್ದಾರೆ. ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ. ಇದು ಅತ್ಯಂತ ಹೇಯವಾದಂಥ ಪರಿಸ್ಥಿತಿ, ಒಂದು ಖಂಡನೀಯವಾದಂಥ ಪರಿಸ್ಥಿತಿ. ಈ ದುರ್ಗತಿ ಯಾವ ದೇಶಕ್ಕೂ ಬರಬಾರ್ದು. ಯಾರಾದರೂ ಯೋಚನೆ ಮಾಡ್ತಾರೆ. ಈಗ ನಮ್ಮ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ವಿಧಾನಸೌಧದಲ್ಲಿ, ರೈತರ ಆತ್ಮಹತ್ಯೆ ಪ್ರಮಾಣ ಕಡಿಮೆಯಾಗಿದೆ ಅಂತ ಹೇಳ್ತಾರೆ. ಇದು ಹೇಳೋ ಮಾತಾ? ಆತ್ಮಹತ್ಯೆ ಪ್ರಮಾಣ ಕಡಿಮೆ ಆಗಿದೆ ಸರಿ, ಆದರೆ ನಿಂತಿಲ್ವಲ್ಲ, ಅವರು ಮನುಷ್ಯಲ್ವಾ? ದಿವಸ ಮೂರು ಜನ ಸಾಯ್ತಾ ಇದ್ರೆ ಅವ್ರಿಗೇನು ಅವರ ಇದು ಕುಟುಂಬದ ಸದಸ್ಯರು ಏನಾಗಬೇಕು? ಅವ್ರ ಮಕ್ಕಳು ತಪ್ಪುಗಳಾಗಬೇಕಾ? ನಿರಾಶ್ರಿತರಾಗಬೇಕಾ? ಇದನ್ನು ಯೋಚನೆ ಮಾಡಿ ಪರಿಹಾರವನ್ನು ಯೋಚನೆ ಮಾಡೋದ್ರ ಬದಲು ಮುಖ್ಯಮಂತ್ರಿಗಳು ಈ ರೀತಿಯಲ್ಲಿ ಉಡಾಫಿನ ಲೆಕ್ಕಾಚಾರವನ್ನು ಕೊಡ್ತಾರೆ. ಇದು ಆಗಬಾರ್ದು. ಒಂದು ದೇಶದ ಬೇರೆ ಬೇರೆ ಪ್ರದೇಶ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ರೈತರ ಸಮಸ್ಯೆ ಬಗೆಹರಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಆಸ್ಟ್ರೇಲಿಯಾದಲ್ಲಿ ಕಳೆದ ನಾಲ್ಕೈದು ವರ್ಷದಲ್ಲಿ ಬಹಳ ಬರಗಾಲ ಇತ್ತು. ಆ ಟೈಮ್ನಲ್ಲಿ ಅಲ್ಲಿ ಕುರಿಗಳಿಗೆ ಮತ್ತು ಪಶುಗಳಿಗೆ ಆಹಾರ ಇಲ್ಲದೆ ದನಗಳನ್ನು ಕತ್ತರಿಸಿ, ಕುರಿಗಳನ್ನು ಕತ್ತರಿಸಿ ಹೊರಗಡೆ ಸಾಯಿಸ್ಬಿಡ್ತೀವಿ, ಅದಕ್ಕಾಗಿ ಪರವಾನಗಿ ಕೊಡಿ ಅಂತ ಅಂದ್ಬಿಟ್ಟು ಅಲ್ಲಿ ರೈತರು ಸರ್ಕಾರಕ್ಕೆ ಬೇಡಿಕೆ ಇಟ್ಟರು.
ಏನಾಯ್ತು? ಫಿನಿಶ್ ಆಗೋಯ್ತು.
ಅಂಥ ಟೈಮ್ನಲ್ಲಿ ಈ ಸುದ್ದಿನ ಸಮಾಜ ಕೇಳಿಕೊಂಡ ಸಮಾಜ, ತಿಳಿದಂಥ ಸಮಾಜ, ಸಾರ್ವಜನಿಕರು ನೂರು ಡಾಲರು, ಇನ್ನೂರು ಡಾಲರು, ಮುನ್ನೂರು ಡಾಲರು ಅವ್ರಿಗೆ ಎಷ್ಟೆಷ್ಟು ಸಾಧ್ಯವೋ ಅಷ್ಟು ದುಡ್ಡನ್ನು ತೆಗೆದು ಅಲ್ಲಿ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಹಾಕ್ತಾರೆ. ಸರಿ, ತಕ್ಷಣದಲ್ಲಿ ಸರ್ಕಾರ ಹೊರದೇಶದಿಂದ ಆಹಾರ ಪದಾರ್ಥಗಳನ್ನು, ಮೇವಿನ ಪದಾರ್ಥಗಳನ್ನು ತರಿಸಿ ಆ ರೈತರಿಗೆ ಸಪ್ಲೈ ಮಾಡ್ತಾರೆ. ರೈತರು ಬೇಡಿಕೆ ಇಡೋಕ್ಕಿಂತ ಮುಂಚೆ ಅಲ್ಲಿ ಸರ್ಕಾರ ಯಾವ ರೈತರು ಯಾವ ರೀತಿಯಲ್ಲಿ ಸಾಲ ತಗೊಂಡಿದ್ದಾರೆ ಎಲ್ಲ ರೀತಿಯ ಸಾಲವನ್ನು ಮನ್ನಾ ಮಾಡಿಬಿಟ್ಟು ಅವರು ಋಣಮುಕ್ತರನ್ನಾಗಿ ರೈತರನ್ನ ಮಾಡಿದ್ರು.
ಹಾಂ
ಆ ರೀತಿ ಮಾನವೀಯ ದೃಷ್ಟಿಯಿಂದ ಬೇರೆ ಬೇರೆ ದೇಶದಲ್ಲಿ ಸರ್ಕಾರಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಜನ ಆಗಲಿ, ಸರ್ಕಾರ ಆಗಲಿ, ರೈತರ ಕಷ್ಟ ಏನಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಹ್ಞೂ
ಇದು ಬಹಳ ಶೋಚನೀಯವಾದಂಥ ಒಂದು ಸಂಗತಿ.
ನಮ್ಮ ಲೈವ್ ಮಾಡ್ತೀನಿ.
ನಾವು ಪ್ರತಿಯೊಬ್ಬರು ಅನ್ನ ಉಣ್ಣುವಂಥ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕು, ರೈತ ಇದನ್ನಲ್ಲ, ಆತ್ಮಹತ್ಯೆ ಮಾಡ್ಕೊತಿದ್ದಾನಲ್ಲ, ಅವನ ಕಷ್ಟ ಏನು ಅನ್ನೋದ್ರ ಬಗ್ಗೆ. ನಾವೆಲ್ಲ ಅನ್ನ ಉಣ್ತಾ ಇದ್ದೀವಿ, ಅವರು ಕೂಡ ಯೋಚನೆ ಮಾಡಬೇಕು. ಬರೀ ರೈತರು ಅಲ್ಲ, ಸರ್ಕಾರನೂ ಅಲ್ಲ, ಇನ್ನೊಬ್ಬರು ಅಲ್ಲ, ಸಮಾಜ, ಇಡೀ ಸಮಾಜ ಅವ್ರು ಯಾಕೆ ಬದುಕಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಪರಿಹಾರ ಬೇಗ ಸಿಗ್ಬೋದು ಅಂತ ನಾನು ಆಸೆ ಇಟ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನಾವೀಗ ಒಂದು ಕಡೆಯಿಂದ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಿದ್ದಾವೆ. ಇದರ ಸಾಮಾನ್ಯ ಸಂಗತಿಗಳ ಜೊತೆಗೆ ಸಾಲ, ಸೋಲ, ಬೆಳೆ ಬೆಲೆ ಇಲ್ಲದೆ ಇರೋದು, ಮತ್ತು ಅತಿವೃಷ್ಟಿ, ಅನಾವೃಷ್ಟಿ, ಇದರಿಂದ ಆಗ್ತಾ ಇರೋ ಸಂಕಷ್ಟಗಳು, ಇವೆಲ್ಲದರ ಜೊತೆಗೆ ಅಲ್ಲಿ ಸ್ಥಳೀಯವಾದ ಸಮಸ್ಯೆಗಳು ಏನಿದ್ದಾವೆ ಅವೆಲ್ಲ ಅಧ್ಯಯನ ಮಾಡಿ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋ ಕಾರಣದಿಂದಾಗಿ ನಾವು ಬರೋ ಗುರುವಾರ ಇಪ್ಪತ್ತನೇ ತಾರೀಕು ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒಂದು ವಿಚಾರವನ್ನು, ಒಂದು ಮನವಿಯನ್ನು ಮುಟ್ಟಿಸ್ತಾ ಇದ್ದೀವಿ. ಹೀಗೆ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಸುತ್ತು ಮನವಿನ ತಲುಪಿ ಆದಮೇಲೆ ಆರು ತಿಂಗಳ ನಂತರದಲ್ಲಿ ಸರ್ಕಾರದ ಜೊತೆಯಲ್ಲಿ ತೀವ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ಇದು ರೈತರ ಅಳಿವು ಮತ್ತು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ರೈತರು ನಮ್ಮ ಜೊತೆ ಸಹಕರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆ ಕಾರಣದಿಂದಾಗಿ ನಾವು ರೈತ ಸಂಘಟನೆ ಮಾಡೋದು ಬಹಳ ಪ್ರಸ್ತುತವಾಗಿದೆ ಇವತ್ತಿನ ಸಂದರ್ಭದಲ್ಲಿ ಅಂತ ಹೇಳಿ ಆ ರೀತಿ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಈ ವಿಚಾರಗಳನ್ನು ಸಾಮಾನ್ಯ ಜನರಿಗೆ ಮತ್ತು ಸರ್ಕಾರಕ್ಕೆ ತಿಳಿಸುವಂಥ ಕೆಲಸವನ್ನು ನನ್ನ ಪ್ರೀತಿಯ ಪತ್ರಕರ್ತ ಮಿತ್ರರು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ದರೆ ಈ ಸಂಬಂಧವಾಗಿ ತಾವು ಪ್ರಶ್ನೆ ಮಾಡಿ.
ಗುರುವಾರ ಮನೆಗೆ ಬರೋದು ಸಮಾವೇಶ
ಇಲ್ಲ ಇಲ್ಲ, ಹಾಗೆ.
ಯಾರು ಸೌಂಡ್ ಮಾಡ್ತಾ ಇದ್ದಾರೆ?
ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ.
ಗುರುವಾರ.